ಮಾಡ್ತೀವಿ.
ಸರ್, ಈಗಿರೋ ವ್ಯಾಪ್ತಿಗೆ ನೆನೆ ಐನೂರು ಜನ ಕಾರ್ಪೊರೇಟರ್ಸ್ ಅಂತ ಅಂದ್ರೆ ಬಹಳ ಚಿಕ್ಕ ಚಿಕ್ಕ ವ್ಯಾಪ್ತಿ ಆಗುತ್ತೆ.
ಅದು ನಿಮಗೆ ಇನ್ನ ನಂಬರ್ ಗೊತ್ತಿಲ್ಲ. ಆ ಜನಸಂಖ್ಯೆ ಒಂದು ಕೋಟಿ ನಲವತ್ತು ಲಕ್ಷ ಅಫಿಷಿಯಲ್ ಆಗಿ ವೋಟರ್ಸ್ ಇದ್ದಾರೆ, ಜನಸಂಖ್ಯೆ ಇದೆ, ಆಯ್ತಾ? ಅದು ಬೇರೆ ಕಾರ್ಪೊರೇಷನ್ ಎಲ್ಲ ನೀವೆಲ್ಲ ಗಮನಿಸಿದ್ದೀರಿಲ್ಲ. ಸೊ ಇಲ್ಲಿ ಮೂವತ್ತು ಜನ ಮೆಂಬರ್, ಇಪ್ಪತ್ತೆಂಟು ಜನ ಅಸೆಂಬ್ಲಿ ಕ್ಯಾಂಡಿಡೇಟ್ಸ್ ಇದ್ದಾರೆ. ಒಂದೊಂದು ಕೆಲವು ಅಸೆಂಬ್ಲಿ ಕ್ಷೇತ್ರದಲ್ಲಿ ಆರು ಲಕ್ಷ ವೋಟರ್ಸ್ ಇದ್ದಾರೆ, ಮೂರು ಕ್ಷೇತ್ರದಲ್ಲಿ ಆ ರೀತಿ ಇದೆ. ಸೊ ಫ್ಲೋಟಿಂಗ್ ಪಾಪ್ಯುಲೇಷನ್ ವಿಪರೀತ ಇದೆ. ಅವ್ರಿಗೆ ವೋಟರ್ ಇದ್ದಾರೋ ಇಲ್ವೋ, ಸರ್ವಿಸ್ ಅಂತೂ ನಾವು ಕೊಡಲೇಬೇಕು. ಹೊರಗೆ ಹೊರಗಡೆಯಿಂದ ಎವ್ರಿ ಡೇ ಎಪ್ಪತ್ತು ಲಕ್ಷ ಜನ ಬೆಂಗಳೂರಿಗೆ ಇವತ್ತು ಜನ ಬರ್ತಾ ಇದ್ದಾರೆ. ಎಪ್ಪತ್ತು ಲಕ್ಷ ಜನ ಬರ್ತಾ ಇದ್ದಾರೆ. ಹೋಟ್ಲಲ್ಲಿ ಬರ್ತಾರೆ ಬರ್ತಾರೆ ವ್ಯಾಪಾರ ಮಾಡ್ತಾರೆ, ಹೋಗ್ತಾರೆ, ಕೆಲ್ಸಕ್ಕೆ ಬರ್ತಾರೆ. ಹೊರಗಡೆಯಿಂದ ಬೆಂಗಳೂರು ಸುತ್ತಮುತ್ತ ಇರುವಂಥ ಎಲ್ಲ ನಗರಗಳಿಂದ, ಮಂಡ್ಯ, ಮೈಸೂರಿಂದ ಹಿಡಿದು ತುಮಕೂರು, ಕೋಲಾರ ಎಲ್ಲ ಜನಸಂಖ್ಯೆ ಕೂಡ ಉದ್ಯೋಗಕ್ಕೋಸ್ಕರ ಒಂದೊಂದು ಜಿಲ್ಲೆಯಿಂದ ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಬಂದು ಹೊರಗಡೆ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಆ ನಾಗರಿಕರು ಕೂಡ ನಾವು ಈ ಸೇವೆಯನ್ನ ನಾವು ಮಾಡಬೇಕಾಗಿದೆ.
ಸೊ ಐದು ಮಹಾನಗರ ಪಾಲಿಕೆಗೆ ಆಯ್ಕೆ ಆಗಿರುವಂತಹ ಹೊಸ ಕಮಿಷನರ್ಸ್ಗೆ ಹತ್ರ ಮಾತಾಡಿದ್ರ, ಏನ್ ಸಲಹೆ ಸಜೆಷನ್ ಕೊಡ್ತೀರಾ? ಫಸ್ಟ್ ಅವರ ಗುರಿ ಏನಂತ ಹೇಳಿ.
ಅದು ಅವ್ರು ಹೇಳ್ತಾರೆ ನಿಮಗೆ. ಫಸ್ಟ್ ಅವರೆಲ್ಲ ಅವ್ರು ಇಂಡಿಪೆಂಡೆಂಟಾಗಿ ಅವರವರ ಶಕ್ತಿ ಪ್ರದರ್ಶನ ಫೀಲ್ಡಲ್ಲಿ ಎಲ್ಲರೂ ಕೂಡ ರೋಡಲ್ಲಿ ಇರಬೇಕು. ಈಗಾಗಲೇ ನಮ್ಮ ಹೊಸ ಜಿ ಬಿ ಎ ಕಮಿಷನರ್ ಬೆಳಗ್ಗೆ ಆರು ಗಂಟೆಯಿಂದಲೇ ವಾಕಿಂಗ್, ಫುಟ್ಪಾತು, ಫುಟ್ಪಾತ್ ನೋಡೋದ್ರಲ್ಲಿ, ಚರಂಡಿ ನೋಡೋದ್ರಲ್ಲಿ, ನೀರು ನೋಡೋದ್ರಲ್ಲಿ ಅವ್ರು ಈಗಾಗಲೇ ಕಾಲ ಕಳೀತಾ ಇದ್ದಾರೆ. ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ, ಫುಟ್ಪಾತಲ್ಲಿ ಅವ್ರು ಮಾಡ್ತಾರೆ. ಸೊ ಎಲ್ಲರೂ ಕೂಡ all commissioners have to be in the field till ten o'clock. So ಅದು ಇದು ನಮ್ಮ ಕಾರ್ಪೊರೇಷನ್ ಕಮಿಷನರ್ದು minimum seventeen hours, sixteen seventeen hours ಅವರು ಕೆಲಸವನ್ನು ಮಾಡಬೇಕು. That is the accountability. ಅದಕ್ಕೋಸ್ಕರ ಎಲ್ಲ ಹುಡುಗರುಗಳಿಗೆ, ಯಂಗ್ಸ್ಟರ್ಸ್ಗೆ ಕಂಪಲ್ಸರಿ ಡೆಪ್ಟಿ ಕಮಿಷನರ್ನ ಮಾಡಿರುವಂಥವ್ರಿಗೆ ನಾವು ಆಯ್ಕೆ ಮಾಡಿ ಸೀನಿಯರ್ ಆಫೀಸರ್ಸ್ನ ನಾವು ಇದಕ್ಕೆ ನೇಮಕ ಮಾಡಿದ್ದೀವಿ. ಅವ್ರ ಜೊತೆಗೆ ಒಬ್ಬೊಬ್ರು junior I A S officers ಅವರು ಕೂಡ ಅದಕ್ಕೆ ಅವ್ರನ್ನೂ ಕೂಡ ನಾವು ಇದಕ್ಕೆ ನೇಮಕ ಮಾಡಿದ್ದೇವೆ.
ಸರ್, ಐನೂರು ಜನ ಇಂಜಿನಿಯರ್ಸ್ ನೇಮಕ ಮಾಡ್ಕೊಂತಿದ್ದಾರೆ ಸರ್ ಹೊಸದಾಗಿ ಸರ್. ಬಟ್ ಆದ್ರೆ ಜಿಒಕೆ ಗ್ರಾಂಟ್ಸ್ ಎಂಟುನೂರು ಕೋಟಿದು ಮತ್ತೆ ಬಿಬಿಎಂಪಿ ಗ್ರಾಂಟ್ಸ್ ಒಂಬೈನೂರು ಕೋಟಿದು ವೈಟ್ ಟಾಪಿಂಗ್ಸ್ ಎಲ್ಲ ಸಹಿತ ಬೀಸ್ ಮೈಲಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ಸರ್.
ಅದು ನಾವು ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಅದನ್ನ ಸದ್ಯಕ್ಕೆ ಒಂದು ಮೂರ್ನಾಲ್ಕು ತಿಂಗಳು ಸ್ವಲ್ಪ ಏನೇನು ಸೆಟ್ಲ್ ಮಾಡಬೇಕು ಅದಕ್ಕೆಲ್ಲ ನಾವು ಮಾಡ್ತೀವಿ. ಕಾಂಟ್ರಾಕ್ಟ್ ಕಂಪ್ನಿ ಅದೆಲ್ಲ ಬೇರೆ ನೋಡ್ತೀವಿ ನಾವು. ಕೆಲವು ಒಂದೊಂದು ಏರಿಯಾಯಿಂದ ಒಂದೊಂದು ಕರೆಕ್ಟ್ ಮುಂದಕ್ಕೆ ಯಾವ್ದಾದ್ರು ವಾ ನಮ್ಮ ಏರಿಯಾ ಡಿವೈಡ್ ಆಗ್ತಿದ್ದಂಗೆ ಈಗೇನು ನಮಗೆ ಏರಿಯಾನ ನಾವು ಫಿಕ್ಸ್ ಮಾಡಿದ್ದೀವಿ, ಆ ಕಂಪ್ಲೀಟ್ ಅದು ಮುಂದಕ್ಕೆಲ್ಲ ಅದೆಲ್ಲ ಈಗ ಹೊಸದಾಗಿ ಏನು ನಾವು ಮಾಡಿದೀವಿ ಅದನ್ನೆಲ್ಲ ನಾವು ಡಿವೈಡ್ ಮಾಡ್ತೀವಿ. ಆಮೇಲೆ ಕಂಪ್ಲೀಟ್ ಆ ಏರಿಯಾಗೆ ಆ ಜವಾಬ್ದಾರಿನ ಬಿಟ್ಬಿಡ್ತೀವಿ.
ಅಶ್ವಥ್ ನಾರಾಯಣ ಅವರು ಗ್ರೇಟರ್ ಬೆಂಗಳೂರು ಅನ್ನೋ ಇಂಗ್ಲೀಷ್ ಹೆಸರು ಇಕ್ಕಿದ್ದಾರೆ.
ಹಾ,
ಇಂಗ್ಲೀಷ್ ಅಶ್ವಥ್ ನಾರಾಯಣ ಗ್ರೇಟರ್ ಬೆಂಗಳೂರು ಅನ್ನೋದು ಇಂಗ್ಲೀಷ್ ಹೆಸರು ಇಕ್ಕಿದ್ದಾರೆ. ಗ್ರೇಟರ್ ಅನ್ನೋದು ಯಾಕೆ ಕನ್ನಡದಲ್ಲಿ ಇರ್ಬೋದಿತ್ತಲ್ಲ?
ಸರ್, ಯಾವ್ದು ಗ್ರೇಟರ್ ಅನ್ನೋದು ಇಂಗ್ಲಿಷ್ ಪದ ಇದೆ, ಅದು
ಯಾರು
ಕನ್ನಡದ ಯಾವ್ದು ಪದ
ಕನ್ನಡದಲ್ಲಿ ಇರ್ಬೋದಿತ್ತಲ್ಲ?
ಕನ್ನಡ ಪದ ಇಲ್ವಲ್ಲ ಅನ್ನೋದು.
ಸಿಗ್ಲಿಲ್ವಾ ಅಂತೇಳಿ.
ಅವ್ರನ್ನೇ ಸಲಹೆ ಮಾಡಕ್ ಕೇಳ್ತೀನಿ. ಸೀಕ್ his advice.
ಕೆಲವು ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್, ಗ್ರೇಟರ್ ಅನ್ನುವಂಥದ್ದು.
ಎಲ್ಲಿ ಪಾಪ ಕನ್ನಡನೂ.